ಮನುಷ್ಯನಿಗೆ ಆರೋಗ್ಯಕ್ಕಿಂತ ದೊಡ್ಡದು ಏನೂ ಇಲ್ಲ. ಸೊ ಆರೋಗ್ಯನ ಉಳಿಸ್ಕೊಳ್ಬೇಕಾಗಿರೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ನಾವ್ ಎಲ್ಲಿವರೆಗೂ ಕೈಕಾಲು ಗಟ್ಟಿಯಾಗಿ ಇಟ್ಕೊಂಡು ಚೆನ್ನಾಗಿ ನಡೀತೀವೋ, ನಮ್ಮ ಹುಟ್ಟು ಹೇಗೆ ಆಕ್ಟಿವ್ ಆಗಿರುತ್ತೋ ನಮ್ಮ ಕೊನೆ ಅಂತ್ಯನೂ ಸಹ ಅಷ್ಟೇ ಆಕ್ಟಿವ್ ಆಗಿ ಹೋಗ್ಬೇಕು. ಸೊ ಅಲ್ಲಿವರೆಗೂ ಏನ್ ಕಾಪಾಡ್ಕೋಬೇಕಾಗಿರೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ನಮ್ಮ ಕುಟುಂಬಗಳಿಗೆ ನಮ್ಮ ನಮ್ಮ ಒಂದು ಪಾತ್ರ ಎಷ್ಟು ಮುಖ್ಯ ಇರುತ್ತೋ ಹಂಗೆ ಸಮಾಜಕ್ಕೂ ಸಹ ನಾವು ಸಾರ್ವಜನಿಕವಾಗಿ ಸೇವೆಗೆ ಸೇರಿದೀವಿ. ಈ ನಿಟ್ಟಿನಲ್ಲಿ ನಮ್ಮ ಸಮಾಜಕ್ಕೂ ಸಹ ನಮ್ಮ ಅವಶ್ಯಕತೆ ತುಂಬಾ ಇರುತ್ತೆ. ಸೊ ಹಾಗಾಗಿ ಯಾವ ರೀತಿ ನಾವು ಸಕ್ರಿಯರಾಗಿರ್ಬೇಕು ಅನ್ನೋದಕ್ಕೆ ಮುಖ್ಯವಾಗಿ ನಮ್ಮ ದೇಹ ಅದಕ್ಕೆ ಅತ್ಯಗತ್ಯ ಕಾರಣ ಆಗಿರ್ಬೇಕಾಗುತ್ತೆ. ನಾನು ಎಲ್ಲರಿಗೂ ಅದೇ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಬೆಳಗ್ಗೆ ಎದ್ದಿದ ತಕ್ಷಣ ನಾವು ದೇವ್ರನ್ನ ನೋಡೋದ್ರ ಜೊತೆಗೆ ನಮ್ಮ ಆತ್ಮ ಏನಿರುತ್ತೆ ನಮಗನ್ನ ಖುಷಿಯಾಗಿ ಇಟ್ಕೊಳೋದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ನಮ್ಮ ಆರೋಗ್ಯವನ್ನ ಕಾಪಾಡ್ಕೋಬೇಕು. ಈ ನಿಟ್ಟಿನಲ್ಲಿ ನೀವೆಲ್ಲರೂ ನಾನು ಗಮನಿಸ್ತಾ ಇದ್ದೀನಿ. ನಾನು ಬಂದಾಗಿಂದ ಇನ್ನೂ ಟಾರ್ಚರ್ ಜಾಸ್ತಿ ಮಾಡ್ತಾ ಇದ್ದೀನಿ ಕೆಲಸ ಕಾರ್ಯಗಳಲ್ಲಿ. ಸೊ ಹಾಗಾಗಿ ಏನ್ ಮಾಡ್ಬೇಕು ಅಂದ್ರೆ ದೇಹ ಸದೃಢವಾಗಿರ್ಬೇಕು. ನಾನು ನಿಮ್ಗೆ ಅಲ್ಲ, ನಾನು ಎಲ್ಲೋದ್ರೂ ಸಹ ಪ್ರತಿ ತಾಲೂಕಿನಲ್ಲೂ ಫಸ್ಟು ಅವ್ರ ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಬೇಕು. ಯಾಕಂದ್ರೆ ಕೆಲವೊಂದು ಸನ್ನಿವೇಶದಲ್ಲಿ ಗ್ರಾಮ ಸಹಾಯಕರು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿರೋದನ್ನ ನಾನು ನೋಡಿದೀನಿ. ಕಣ್ಣೆದುರಿಗೆ ಸಾವನ್ನ ನೋಡಿದಾಗ ಅವ್ರ ಕುಟುಂಬ ಎಷ್ಟು ನರಳಿರುತ್ತೆ ಅನ್ನೋದನ್ನು ಸಹ ಕಣ್ಣಾರೆ ನೋಡಿರೋದ್ರಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಮ್ಮ ಆರೋಗ್ಯನ ನಾವು ಕಾಪಾಡ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಈ ನಿಟ್ಟಿನಲ್ಲಿ ನಾನು ಏನು NH ಅವರ ಒಂದು ಸಹಾಯನ ನಾನು ಅವತ್ತು ಭೇಟಿ ಮಾಡಿದಾಗ ನಂಗೆ ಅನ್ನಿಸ್ತು. ನಾನಲ್ಲಿ ಕರೆದಿದ್ದು ಪತ್ರಕರ್ತರು ನಮ್ಮನ್ನ ಇನ್ವೈಟ್ ಮಾಡಿದ್ದು, ಕಾರ್ಯಕರ್ತ ಪತ್ರಕರ್ತರ ಸಂಘದಿಂದ ನನ್ಗೆ ಇನ್ವೈಟ್ ಮಾಡಿದಾಗ ನನ್ಗಿಲ್ಲಿ ಹೊಸ ಸನ್ನಿವೇಶ ಆಗಿತ್ತು ಈ ತಾಲೂಕಿನಲ್ಲಿ. ಹಾಗಾಗಿ ಒಂದು ಕೋಆರ್ಡಿನೇಷನ್ ಅವ್ರ ಮುಖಾಂತರನೇ ನನ್ಗೆ ಇದು ಸಿಕ್ಕಿದ್ದು ಅಂತ ಹೇಳ್ಬೋದು. ಹಾಗಾಗಿ ನಿಮ್ಮೆಲ್ಲರಿಗೂ ಸಹ ಆರೋಗ್ಯ ತಪಾಸಣೆ ಮಾಡಿ. ಕೆಲವ್ರಿಗೆ BP ಇರುತ್ತೆ, ಗೊತ್ತೇ ಇರೋದಿಲ್ಲ, ಅವ್ರು ಟ್ಯಾಬ್ಲೆಟ್ ತಗೊಂಡಿರೋದಿಲ್ಲ, ಅದನ್ನ ಗುರುತಿಸ್ಕೊಂಡು ಇರೋದಿಲ್ಲ. ಏನೋ ಸ್ವಲ್ಪ ತಲೆ ಸುತ್ತು ಬಂದಂಗ ಆಗುತ್ತೆ, ಹಾಗೆ ಹೀಗೆ ಅನ್ಕೊಂಡು ಬಿಸಿಲಿಗಾಯ್ತು, ಹಂಗಾಯ್ತು, ಗ್ಯಾಸ್ಟ್ರಿಕ್ ಆಯ್ತು, ಈ ತರ ಒಂದು ನೆಗ್ಲಿಜೆನ್ಸಿ ಮಾಡ್ಕೊಂತ ಹೋಗಿ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ನೇ ತಗೊಂಡ್ ಹೋಗ್ತಾ ಹೋಗ್ತೀವಿ. ಆ ತಕ್ಷಣಕ್ಕೆ ಅದು ರಿಲೀಫ್ ಆಗುತ್ತೆ, ಅದ್ರ ಸೈಡ್ ಎಫೆಕ್ಟ್ಸ್ ಹೊಟ್ಟೆಯೊಳಗೆ ನಮ್ಗೆ ಗೊತ್ತಿಲ್ದಂಗೆ ಬೆಳ್ಕೊಂತ ಹೋಗುತ್ತೆ. ಹಂಗಾಗಿ ಸಡನ್ ಆಗಿ ಚಿಕ್ಕ ವಯಸ್ಸುಗಳಿಗೆ ಹಾರ್ಟ್ ಅಟ್ಯಾಕ್ ಆಗುವಂಥದ್ದು, BP sugar ಬರುವಂಥದ್ದು, ಇವೆಲ್ಲ ಏನಾಗುತ್ತೆ, ವಯೋಸಹಜ ಕಾಯಿಲೆ ಆಗಿದ್ದು ಇವಾಗ ವಯಸ್ಸಿನ ಮಿತಿ ಇಲ್ದ ಹಾಗೆ ಎಲ್ಲರಿಗೂ ಸಹ ಬರುವಂತ ಕಾಯಿಲೆಗಳಾಗೋಗ್ಬಿಟ್ಟಿದೆ. ಸೊ ಹಾಗಾಗಿ ತಾವೆಲ್ಲರೂ ಸಹ ಖುದ್ದಾಗಿ ನಿಮ್ಮ ಆರೋಗ್ಯನ ತಪಾಸಣೆ ಮಾಡಿಸ್ಕೊಂಡು ಹೆಲ್ತ್, ಹೃದಯದ ಆರೋಗ್ಯನ ಕಾಪಾಡ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ ಆಗಿರೋದ್ರಿಂದ ಡಾಕ್ಟರ್ಸ್ ಸಜೆಷನ್ಸ್ ಕೊಡ್ತಾರೆ. ನಿಮ್ಮ ವೈಯಕ್ತಿಕವಾಗಿ ನಿಮ್ಗೆ ಏನು ಮೆರಿಟ್ಸ್ ಇದೆಯೋ ಡಿಮೆರಿಟ್ಸ್ ಇದೆಯೋ ಹೆಲ್ತ್ ಬಗ್ಗೆ ಅದನ್ನ ಸಕ್ರಿಯವಾಗಿ ತೆಗೆದುಕೊಂಡು ಹೆಲ್ತ್ನ ಕಾಪಾಡ್ಕೊಳ್ಳಿ. ನಮ್ಮ ತಾಲೂಕಿನ ಆರೋಗ್ಯನೂ ಕಾಪಾಡೋದಕ್ಕೆ ನಿಮ್ಮೆಲ್ಲರ ಸೇವೆ ಅಗತ್ಯ ಆಗಿರುತ್ತೆ. ಹಾಗಾಗಿ ನೀವು ಆರೋಗ್ಯವಾಗಿರಿ, ನಮ್ಮ ಸಮಾಜವನ್ನು ಆರೋಗ್ಯವಾಗಿರಿ.